Hello, hi, welcome back my YouTube channel Kamadenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆಯಿಂದ ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕೆ ಅಂದರೆ ನಾವು ಸಾಸ್ಲು ಸಂಬೇಶ್ವರನ ದರ್ಶನಕ್ಕೆ ಅಂದ್ಬಿಟ್ಟು ಹೋಗಿದ್ದು. ಅಲ್ಲಿಂದ ಬರಬೇಕಾದ್ರೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಬರಬೇಕಾದ್ರೆ ಹಳ್ಳಿಗಳ ಮೇಲೆ ಬರಬೇಕಾದ್ರೆ ಒಂದು ಊರಲ್ಲಿ ಒಂದು ಮನೆ, ನಮ್ಮ ಮನೆಯವ್ರು ಹೇಳಿದ್ರು ಒಂದು ಮನೆ ಇದೆ ಬಾ ತೋರಿಸ್ತೀನಿ ಅಂತ. ಸರಿ ಅಂದ್ಬಿಟ್ಟು ಓಕೆ ಅಂದ್ಕೊಂಡೆ. ಆ ಊರು ಯಾವುದು ಅಂದರೆ, ಆ ಊರು ಬಂದು ಜಾಗನಕೆರೆ ಅಂದ್ಬಿಟ್ಟು, ಹತ್ರ ಹತ್ರ ನಮ್ಮೂರ ಹತ್ರನೇ ಅಂತ ಅಂದ್ಕೊಳ್ಳಿ, ಆದರೆ ತುಂಬ ಹತ್ರ ಅಲ್ಲ, ತುಂಬ ದೂರನೂ ಇದೆ. ಸರಿ ಅಂದ್ಬಿಟ್ಟು ಅಲ್ಲಿ ಒಂದು ಮನೆ ಇದೆ. ಆ ಮನೆ ಇದ್ರಲ್ಲ, ಆ ಕಾಲ ರಾಜನ ಕಾಲದಲ್ಲಿ ಮೈಸೂರು ಅರಮನೆಗೇ ಚಾಲೆಂಜ್ ಹಾಕಿದ್ರಂತೆ. ಅದಕ್ಕೆ ಆ ಮನೆ ತೋರಿಸ್ತೀನಿ ಅಂತ ಅಂದರೆ ನನಗೂ ಆವಾಗ ಸ್ವಲ್ಪ ಇಂಟ್ರೆಸ್ಟ್ ಬಂತು, ಏನು ಚಾಲೆಂಜ್ ಹಾಕಿದ್ರು ಅಂದ್ಬಿಟ್ಟು. ಈಗ ನಾನು ಹೋಗಿರೋ ಮನೆ, ಆ ಮನೆ ಗೆಸ್ಟ್ ಹೌಸ್ ಅಂತೆ ಅದು. ರಿಯಲ್ ಮನೆ ಬಂದು ಎಲ್ಲ ಒಡೆದಾಕ್ಬಿಟ್ಟಿದ್ದಾರೆ. ತುಂಬ ದೊಡ್ಡ ಮನೆ ಅಂತೆ, ನಾನು ನೋಡಿರಲಿಲ್ಲ. ಇದು ಗೆಸ್ಟ್ ಹೌಸ್ ಅಂತೆ ಈ ಮನೆ. ನೀವು ನೋಡ್ತಾ ಇರ್ಬೋದು ಎಂಟ್ರೆನ್ಸಿಂದ. ನಿಜವಾಗ್ಲೂ ಇಷ್ಟು ಚೆನ್ನಾಗಿದೆ ಮನೇನ ಅಂದಿದ್ರೆ ನಂಗೆ ನೋಡ್ದಕ್ಕೆ ಖುಷಿ ಆಯಿತು. ಅದು ನನ್ನ ಕಂಬನ ಕೆತ್ತಿದ್ದಾರೆ, ಸೂಪರಾಗಿದೆ. ನಮ್ಮನೆ ಏನು ಕಂಬ ಇದೆ ಅದೇನು ಅಲ್ಲ ಅಂದ್ಕೊಳ್ಳಿ, ಅಷ್ಟು ಚೆನ್ನಾಗಿರೋ ಕಂಬದ ಮೇಲೆ ಕೆತ್ತನೆಯನ್ನು ಕೆತ್ತಿದ್ದಾರೆ. ಆಮೇಲೆ ಆ ಮನೇಲಿ ಯಾರೂ ಇಲ್ಲ, ಅಜ್ಜಿ ಒಂದೇ ಇರೋದು. ಆ ಅಜ್ಜಿನ ನೋಡಿಕೊಂಡು, ಆ ಅಜ್ಜಿ ಇರಲಿಲ್ಲ, ಎಲ್ಲೋ ಪಕ್ಕದ ಮನೆಗೆಲ್ಲೋ ಹೋಗಿತ್ತು. ಸರಿ ಅಂದ್ಬಿಟ್ಟು ಒಂದು 10 ನಿಮಿಷ ವೆಯ್ಟ್ ಮಾಡಿ ಆ ಅಜ್ಜಿನ ಕರ್ಕೊಬಂದರು. ಕರ್ಕೊಂಡು ಬಂದಮೇಲೆ ಬಾಗಿಲೆಲ್ಲ ತೆಗೆದ್ಮೇಲೆ ಒಳಗಡೆ ಹೋದೋ. ನೋಡಿ, ತೊಟ್ಟಿ ಎಷ್ಟು ಚೆನ್ನಾಗಿದೆ ಅಲ್ವಾ? ದೇವಸ್ಥಾನದಲ್ಲಿ ಇರುತ್ತಲ್ಲ ಆ ಥರ ತೊಟ್ಟಿ ಕಟ್ಟಿರೋದವರು. ಮಧ್ಯದಲ್ಲಿ ತೊಟ್ಟಿ, ಸುತ್ತ ರೂಮಿತ್ತು, ತುಂಬಾ ಚೆನ್ನಾಗಿತ್ತು. ಮತ್ತು ಒಂದು ಎರಡು ಮೂರಕ್ಕೆ ಬೀಗ ಹಾಕಿದ್ರು. ಅದು ಏನೋ ಅವ್ರದ್ದು ಗೊತ್ತಿಲ್ಲ ನಮಗೆ. ಆ ಅಜ್ಜಿನ ಮಾತಾಡಿಸ್ತು, ಚೆನ್ನಾಗಿ ಮಾತಾಡಿದ್ರು ಅಜ್ಜಿ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಮೂರು ನಾಲ್ಕು ಜನ.
ಹಾಂ, ಎಲ್ಲೆಲ್ಲಿದ್ದಾರೆ ಇವಾಗ?
ಬೊಂಬೈಲವ್ರೆ, ಅರಪುರದವ್ರೆ.
ಹಾಂ.
ಬಿದ್ದಿಗಣ ಬಿದ್ಬಿಟ್ಟಿಯಾ? ಬಟ್ಟಿ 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 ಬಟ್ಟಿ. ಅಯ್ಯ, ಏನ್ ನಾನು ಹೋದವ್ರೆ.
ಒಬ್ರು ಕೂಡ ಒಬ್ರು ಜಾಸ್ತಿ ಸುತ್ತೋದ್ರಲ್ಲ ಒಬ್ರೆಲ್ಲವ.
ಇದ್ರಲ್ಲೂ ರಿಸ್ಕ್ ಸರ್. ನಾವು ಅಂತಂದ್ರೆ ಅವ್ರು ದೊಡ್ಡ ಚಿಕ್ಕಮ್ಮಗಳು ರಿಸ್ಕ್ ನೋಡಿ ಹೇಳ್ರಿ, ಯಾಕಂದ್ರೆ ಏನಾದ್ರು ಕೊಡ್ಬೇಕು ನಾವು ಹುಚ್ಚ ಹುಚ್ಚ.
ಹುಚ್ಚ ಬರಲ್ಲ.
ಹುಚ್ಚವನ ಅದು ಯಾರು ಹೇಳಲ್ಲ ಅವರು ತಮಗೆ.
ನಮ್ಮಂದ್ರೆ ನಮ್ಮಿಂದ ಬೊಮ್ಮೆ ಅವನೇ ಜಾಸ್ತಿ.
ಹಾಂ.
ಅವನು ಯಾರು ಇಲ್ಲ ಅವನು.
ಹಾಂ.
ಮಗ ಇಬ್ರು ಹೆಂಡ್ತಿ ಕಟ್ಕೊಂಡಾನೆ.
ಹೆಂಗ್ಬಿಡಿ.
ಹಾಂ.
ಅಯ್ಯೋ ಬರ್ಬಿಟ್ಟಿದೆ.
ಬಾರಿ ಬಾರಿ ನಡೀತು ಅಂತೆಲ್ಲ ಹೇಳೋದು ಆಗ ನಮ್ಮ ಅಜ್ಜಿ ಹೇಳೋರು.
ಹ್ಮ್ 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 ಹಿಂದಿನ ಕಾಲ ಹೇಳೋ ಸ್ಟೋರಿ ಆಯ್ತಲ್ಲ ನೋಡೋಣ.
ನಾ ಬರೀ ಬಾಯಿ ಕೇಳಿದ್ದು ಅಷ್ಟೇ.
ಬಾ ಕೊಡಿ ಬಾರೋ.
ಇದೆಲ್ಲ ಬೀಗ ಹಾಕಿರೋದು ಆಗೈತೆ ಮನೆದು.
ಗೊತ್ತಿಲ್ಲ.
ನೀವು ಮದುವೆ ಆಗಿ ಬಂದು ಎಷ್ಟು ವರ್ಷ ಆಗೋಯ್ತು?
ಮದುವೆ ಯಾರ ಅಪರವಸ.
ಹಾ, ಅವಾಗ ಎಲ್ಲ ಇದ್ರಿ, ನಿಮ್ಮ ಅತ್ತೆ ಮಾವ ಎಲ್ಲ ಇದ್ರ ಅವಾಗ?
ಅಪರವಸ. ಎಲ್ಲ ಇದೆ, ಎಲ್ಲ ಇದೆ.
ಇದು ಫುಲ್ ಮನೇಲೆಲ್ಲ ತುಂಬ ಜನ.
ಹಾಂ, ತುಂಬ ಜನ ಇದ್ರು.
ಹಾ ಹಾ
ಒಬ್ಬೊಬ್ಬೊಬ್ಬೊಬ್ಬರು ಸಿಕ್ಕಿದ್ರು ಹೋದವರು.
ಹಾ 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 ಹಾ, ಇವರೇ ನಿಮ್ಮ ಮನೆಯವರಾ?
ಸುತ್ತೋರಲ್ಲ. ಓನರ್ ಸುತ್ತೋದ, ಬೋರಪ್ ಸುತ್ತೋದ. ಹ್ಞೂ, ನಮ್ಮ ಮಗರು.
ಹಾ, ಅದೆಲ್ಲ ಯಾಕೆ ಬೀಗ ಹಾಕ್ಬಿಟ್ಟಿದ್ರಲ್ಲ?
ಅವ್ರು ಯಾರು ಹಾಕೊಂಡು ಹೋಗ್ಯಾರ, ಮೈಸೂರು ಹಾಕೊಂಡು ಹೋಗ್ಯಾರ ಹಂಗೆ.
ಹಾ ಹಾ ಹಾ, ನಿಮ್ಗೆ ಇವೆರಡು?
ಅಯ್ಯೋ, ಎರಡಲ್ಲ.
ಇದು ಅಡ್ಗೆ ಮನೆನಾ?
ಹ್ಞೂ, ತೆಗಿಯವ್ವ.
ತೆಗಿಲ್ಲ.
ತೆಗಿ. ಹಾಕೊಂಡು ಹೋಗಿದ್ರು.
ತೆಗಿರೋ.
ಅಯ್ಯೋ, ಯಾರು ಹಾಕೊಂಡು ಹೋದ್ರು ಏನು ಬಾಕ ಸರಿ.
ಅವೆಲ್ಲ ರೂಮ್ಗಳಾ?
ಹ್ಞೂ.
ಈ ಮನೆ ಹೆಸರು ಬಂದು ಛತ್ರದಟ್ಟಿ ಅಂತ. ಇದು ಜಾಗನಕೆರೆಯಲ್ಲಿದೆ. ಯಾರು ಆ ಊರಿಗೆ ಹೋದರೆ ಈ ಮನೆಗೊಂದು ವಿಸಿಟ್ ಕೊಡಿ, ಹೋಗಿ ನೋಡ್ಕೊಬನ್ನಿ, ತುಂಬ ಚೆನ್ನಾಗಿದೆ. ಒಂದೇ ಅಜ್ಜಿ ಇರೋದು. ನಮ್ಮ ಹತ್ರ ಎಲ್ಲ ಇದ್ದಿದ್ರಂತೂ ಈ ಮನೆ ಇನ್ನೂ.